ನನ್ನ ಎದಿ ಮ್ಯಾಲ ಫೋನ ಹಚ್ಚಿ ಮರಿ ಅಂದಿ ನೀನು ನನಗ, ಬಿದ್ದ ಹಾಳಾದ್ನ್ಯ ನಾನಿನ ಹಿಂಬಲ, ನಿನ್ನ ಬಿಟ್ಟ ಬ್ಯಾರದಾಕಿ ಮ್ಯಾಗ ಒಟ್ಟ ಮನಸ್ಸಿಲ್ಲ. ಮನಸರೇ ಮಾತಾಡ, ಮನಸರೇ ಮಾತಾಡ, ದ್ಯಾಸದ್ರ ಫೋನ ಮಾಡ. ಬಿಸನು ಕೊಪ್ಪ ಹುಡುಗನ ಮರಿಬ್ಯಾಡ. ಜೀವ ಜ್ಯೋತಿ ನನ್ನ ಜೀವ ಜ್ಯೋತಿ, ನನ್ನ ಮರ್ತ ಹೆಂಗಿರತಿ, ಅಂತಾದ ಏನಿತ ಪ್ರೀತ್ಯಾಗ ಕೊರತಿ, ಕೈ ಬಿಟ್ಟ ಹಚ್ಚಿದಿ ಗೆಳತಿ ನಿನ್ನ ಚಿಂತಿ, ನೀ ದೂರ ಅರ್ದ್ರ ನನ್ನ ಜೀವ ಹೊಕ್ಕತಿ. ಒತ್ತಾದ ಮ್ಯಾಲ ಗೊತ್ತಾಗದಂಗ ಮುತ್ತ ಕೊಡಲೇನ ಬಂದ, ಐತ್ಯಾವ ಬಿಕ್ಕ ಹೋಗಬ್ಯಾಡ ನಕ್ಕ, ಹೆಂಗಾರೆ ಬಾವಮ್ಮಿ ಬದಲಿಸಿದಿಕ್ಕ.
ಸಂತಿಗೆ ಬಂದಾಗ ಬೆಟ್ಟಾದೇವ್ ನನ್ನ ಗೆಳೆಯ, ಜಾತ್ರೆಗೆ ಬಂದಾಗ ಬೆಟ್ಟಾದೇವ್ ನನ್ನ ಗೆಳೆಯ, ನೀರ ತರಸಿದಿ ಕಣ್ಣಾಗ ನನ್ನ ಗೆಳೆಯ, ಬೆಟ್ಟಂಗ ಇರದಿ ಊರಾಗ.
ಗೆಳತಿ ನಿನ್ನ ಚಿಂತ್ಯಾಗ ನನ್ನ ಸಂತಿ ಮುಗುದೋತ, ಗೆಳತಿ ನಿನ್ನ ಚಿಂತ್ಯಾಗ ನನ್ನ ಸಂತಿ ಮುಗುದೋತ, ಹಾಳ ಜೀವ ಉಳದೈತಿ ಊರಾಗ, ನನ್ನ ಗೆಳತಿ ನೀರ ತರ ಬ್ಯಾಡ ಕಣ್ಣಾಗ.
ಬರ್ತಿದೆಲ್ಲ ಗುಡಿ ಮುಂದ ಗುರುವಾರಕ, ಬರ್ತಿದೆಲ್ಲ ಗುಡಿ ಮುಂದ ಗುರುವಾರಕ, ನಕ್ಕಿದೆಲ್ಲ ಹುಡುಗಿ ನಿನ್ನ ಬಡಿವಾರಕ.
ಆ
ಬಂದೈತೇನ ಬಂದೈತೇನ ಗೆಳತಿ ನಿನಗ ಊರನ ಸುಖ, ಬಂದೈತೇನ ಗೆಳತಿ ನಿನಗ ಊರನ ಸುಖ, ಬಯಸಿಕೊಂಡಿದ್ದೆಲ್ಲ ನೀನು ಮರತೀಯೇನ.
ಏನ್ರಪ್ಪ ಪಣ ಕಟ್ಟದ ಪಂಡಿತರು ಎಲ್ಲೈತಿ ಮೂರ್ ಹಕ್ಕಿ ಕತ್ತ?
ನಮ್ಮೂರ ಹಕ್ಕಿಕತಿ ಇಲ್ಲೇ ಐತ್ರಿ.
ಈಗ ಏನಾಗೈತಿ ನಿಮಗ
ಈಗೇನಿಲ್ರಿ,
ಹೇಳ್ರಿ?
ಈಗ್ರೀ.
ನೀನು ಬಂದ ಮೇಲೆ ತಾನೇ ಎಷ್ಟು ಚಂದ ಈ ಬಾಳು, ನೀನೆ ತಾನೇ ಹೇಳಿಕೊಟ್ಟೆ ಪ್ರೀತಿಸಲು. ಕಂಗಳು ಎಂದೆಂದು ಕಾಣದ ಹೊಸ ಬಂದು ಲೋಕಕ್ಕೆ ನನ್ನನ್ನು ನೀ ಸೆಳೆದೆ. ನೀನು ಬಂದ ಮೇಲೆ ತಾನೇ ಎಷ್ಟು ಚಂದ ಈ ಬಾಳು, ನೀನು ತಾನೇ ಹೇಳಿಕೊಟ್ಟೆ ಪ್ರೀತಿಸಲು. ಕಂಗಳು ಎಂದೆಂದು ಕಾಣದ ಹೊಸ ಬಂದು ಲೋಕಕ್ಕೆ ನನ್ನನ್ನು ನೀ ಸೆಳೆದೆ.
ನಾಚಬೇಡ ನಾರಿ, ನಿನ್ನ ಮಾವ ಬಂದನ ಬಾರ.
ಬಂದೇನಿ ಬಂದೇನಿ.
ಏನೇನ ಬೇಡತಿ ಬೇಡ ಹುಡುಗಿ, ಕೊಡ್ಸಾಕ ಬಂದೇನ.
ಹಾ.
ನಾಚಬೇಡ ನಾರಿ, ನಿಮ್ಮ ಮಾವ ಬಂದಾನ. ಏನನ ಬೇಡತಿ ಬೇಡ ಹುಡುಗಿ, ಕೊಡ್ಸಾಕ ಬಂದೇನ. ಏನನ ಬೇಡತಿ ಬೇಡ ಹುಡುಗಿ, ಕೊಡ್ಸಾಕ ಬಂದಾನ. ನಾಚಬೇಡ ನಾರಿ, ನಿಮ್ಮ ಮಾವ ಬಂದಾನ. ನಾಚಬೇಡ ನಾರಿ, ನಿಮ್ಮ ಮಾವ ಬಂದಾನ. ಏನನ ಬೇಡತಿ ಬೇಡ ಹುಡುಗಿ, ಕೊಡ್ಸಾಕ ಬಂದೇನ. ಏನನ ಬೇಡತಿ ಬೇಡ ಹುಡುಗಿ, ಕೊಡ್ಸಾಕ ಬಂದೇನ.
ಹತ್ತಿ ಬಂದಿದ್ದೆಲ್ಲ ಹುಡುಗಿ ಹತ್ತರ ಬಸ್ಸ, ಬಂದ ಇಳಿಯತ್ತಿದ್ದಿ ನಮ್ಮ ಬೀಸಲು ಕೊಪ್ಪ cross. One two three four. ಹತ್ತಿ ಬರ್ತಿದ್ದೆಲ್ಲ ಹುಡುಗಿ ಹತ್ತರ ಬಸ್ಸ, ಬಂದ ಇಳಿತಿದ್ದಿ ನಮ್ಮೂರ ಕ್ರಾಸ. ಹತ್ತಿ ಬರ್ತಿದ್ದೆಲ್ಲ ಹುಡುಗಿ ಹತ್ತರ ಬಸ್ಸ, ಬಂದ ಇಳಿಯುತ್ತಿದ್ದಿ ನಮ್ಮೂರ ಕ್ರಾಸ. ನಿನ್ನ ರೂಪ ನೋಡು ಬೆರಗಾಗಿ ನಿಂತೇನ ಮನಸ್ಸಿಗಾತ ತಾಸ. ಕನಸ್ನಾಗ ಕಾಡಿ ಮಾಡಿದ್ದೆಲ್ಲ ಮೂಡು ಬೆರಿದಿ ಮಂದ ಹಾಸೆ. ಹೋ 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 ಆ ಆ ಆ. ಹತ್ತಿ ಬರ್ತಿದ್ದೆಲ್ಲ ಹುಡುಗಿ ಹತ್ತರ ಬಸ್ಸ, ಬಂದ ಇಳಿಯುತ್ತಿದ್ದಿ ನಮ್ಮೂರ ಗ್ರಾಸ. ಗಿನಿಯಂತ ನಿನ್ನ ಮುಗ ಮಾಡತೀದಿ ಬಾಳ ಸಗ, ಮನಸಾತ ನಿನ್ನ ಮಗ ನಿನ್ನ ರೂಪ ನನ್ನ ಕಣ್ಣಗ. ದೇವಲೋಕದ ಸುಂದರಿಯ ನವಿಲು ನಿಂತಂಗ ಗರಿಗೆ ದರಿಯ, ದೇವಲೋಕದ ಸುಂದರಿ ನವಿಲು ನಿಂತಂಗ ಗರಿಗೆ ದರಿಯ. ಹೃದಯದ ವಯಸ್ಸಿದು ಮರಿಯಲಿ ನಿನ್ನ ಹೆಂಗ. ಹತ್ತಿ ಬರ್ತಿದ್ದೆಲ್ಲ ಹುಡುಗಿ ಹತ್ತರ ಬಸ್ಸ, ಬಂದ ಇಳಿಯತ್ತಿದ್ದಿ ನಮ್ಮೂರ ಕ್ರಾಸ. ಹತ್ತಿ ಬರ್ತಿದ್ದೆಲ್ಲ ಹುಡುಗಿ ಹತ್ತರ ಬಸ್ಸ, ಬಂದ ಇಳಿಯತ್ತಿದ್ದಿ ನಮ್ಮೂರ ಕ್ರಾಸ.
ಕರಿ ನಮ್ಮ ಅಪ್ಪನ ಕರಿ, ಪಟ್ನ ಕರಿ ಕರಿಯೋ. ಮದುವೆದ ಹಾಕಿರೋ ಹಿಂಗ ಹೊಕ್ಕಿರೋ
ಅಲ್ರಿ.
ಹೇಳ್ರಿ.
ನಿಮ್ಮನ್ನ ಮದ್ವಿ ಆಗ್ಬೇಕತ್ತ ನಮಗೂ ಬಾಳ ಆಸೆ ಐತ್ರಿ.
ಆ ಹಂಗಾದ್ರ ನಮ್ಮ ಅಪ್ಪನ ಕರೀರಿ.
ನಿಮ್ಮಪ್ಪ ಒಂದ್ ನೈಟಿ ಕುಡ್ದು ಎಲ್ಲಿ ಕೂತ ನೋಡ್ತೀನ್ರಿ. ಕರಿಬಾರಿ ಅವ್ರಿ.
ಅಪ್ಪ ಓ ಅಪ್ಪಯ್ಯ! ಆ ನೀವು ನಮ್ಮ ಅಪ್ಪ ಯಾಕೋ ಬರೋವಲ್ಲೋ.
ಮದರಂಗಿ ಬದಲ ಹಚ್ಕೊಂಡೋಗ ಮನಸ್ಸಿನ ರಕ್ತ ನಂದ, ಇಲ್ಲೆರಿ ಇರಲಿ ಅಲ್ಲೆರಿ ಇರಲಿ.
ಆ ಕೇಳಪ್ಪಯ್ಯ
ಮದರಿಗೆ ಬದಲ ಹಚ್ಕೊಂಡೋಗ ಮನಸ್ಸಿನ ರಕ್ತ ನಂದ, ಇಲ್ಲೆರಿಗಿರಲಿ ಎಲ್ಲರಿಗಿರಲಿ ಇರಬೇಕು ಒಟ್ಟರ ಚಂದ. ನೀನಾಗು ಮುತ್ತೈದಿ ವಿಷ ಬೀಜ ಬಿತ್ತೈದಿ, ನೀನಾಗು ಮುತ್ತೈದಿ ವಿಷ ಬೀಜ ಬಿತ್ತೈದಿ, ಮರಗಾಗ ಹಚ್ಚೈದಿ, ಓ ಮರಗಾಗ ಹಚ್ಚೈದಿ, ಮಕ್ಕದರ್ಬಿ ಹಚ್ಚೈದಿ. ಅಳಬೇಡ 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 ಅಳಬೇಡ.
ಕೇಳಿಸ್ತತಿ ಗಪ್ಪ ನಿಂಗೆ. ಅವಗಟ್ ಕಿವ್ಯಾಗ ಊದಿ ಬರೋ ಹೋಗ. ಆಯ್ತು ಬಿಡು, ನಿನ್ಯಾರ ನನ್ನ ಮನಸ್ಸಿಗೆಲ್ಲಿ, ನೀವ್ಯಾರ ನನ್ನ ಮನಸ್ಸಿಗೆಲ್ಲಿ, ಇಬ್ಬರೊಳಗೆ ಯಾರು ಅಕ್ಕಿರಿ ಹೇಳ್ರಿ ನೋಡೋಣ.
ನಾನ ಅಕ್ಕಿನ್ರಿ.
ನೀವು ಹಾಕಿರ್ಯಾ?
ಹ್ಞೂನ್ರಿ.
ಇಬ್ರು ಇಬ್ರು ಹಾಕಿವ್ರಿ ಇಬ್ರು.
ಅಲ್ಲೋ ಮಗನ,
ಇನ್ನೊಂದು ಮೂರು ಮಂದಿನ ಕರ್ಕೊಂಬ ದ್ರುಪದಿ ಅಕ್ಕನ.
ಒಳಗೊಳಗೊಬ್ಬನಿಗಿಟ್ಟಿ ಹೊರಗಾಗಿನ ಬನಿಟ್ಟಿ, ಒಳಗ ಬಬನಗಿಟ್ಟಿ ಹೊರಗಾಗಿನ ಬನಿಟ್ಟಿ, ನಡುವೆ ನನ್ನ ಮ್ಯಾಲ ಪ್ರೀತಿ ಮಾಡಿದಿ, ಮೂರ ಬಟ್ಟಿ ಮಾಡಿ ಮನೆಯ ಹಿಡಿಸಿದಿ, ಮೂರ ಬಟ್ಟಿ ಮಾಡಿ ಮನೆಯ ಹಿಡಿಸಿದಿ. ಒಳಗೊಳಗೊಬ್ಬನ ಇಟ್ಟಿ ಹೊರಗಾಯಿನ ಬನಿಟ್ಟಿ, ಒಳಗೊಳಗೊಬ್ಬನ ಇಟ್ಟಿ ಹೊರಗಾಯಿನ ಬನಿಟ್ಟಿ, ನಡುವೆ ನನ್ನ ಮ್ಯಾಲ ಪ್ರೀತಿ ಮಾಡಿದಿ.
ಹೌದು ಭಯ್ಯ, ಹೌದು ಹೌದು, ಹೋಗ ಹುಲಿ ಹುಲಿ.
ಮಾಸ್ತರ್.
ಮುझे तेरे जैसी लड़का मिल जाए तो क्या बात हो, मुझे तेरे जैसी लड़का मिल जाए तो.
ಕ್ಯಾ ಬಾತ್ ಹೋ, ಕಭಿ ಪಾಸ್ ಬಲಾಯೆ ಕಭಿ ಚುಪ್ಪೆ ಸಲಾಯೆ ಕಭಿ ಚೈನ ಸಲಾಯೆ ಕಭಿ ದಿಲ್ ಧಡಕಾಯೆ. ಗೆಳೆತನ ಮರದ ಮರಗ ಬ್ಯಾಡ ಗೆಳೆಯ ಸುಮ್ಮಯ್ಯ ಕಳತಿ. ಗೆಳೆತನ ಮರದ ಮರಗ ಬ್ಯಾಡ ಗೆಳೆಯ ಸುಮ್ಮಯ್ಯ ಕಳತಿ. ಆಯ್ತು ಬಿಡಪ್ಪ, ಅಣ್ಣ ಸ್ಥಾನದಾಗ ನಿಂತು ನೀನ ಮದ್ವಿ ಮಾಡಿಸ್ಬಿಡು.
ನಿನ್ನ ಸಲುವಾಗಿ ಎಳಗಾಲ ನನ್ನ ಜೀವನ
ಏ
ಮೆಚ್ಚ ಬರದಿತ್ತ ನಿನ್ನಂತ ಚಿಲ್ಲರ ಹೆಣ್ಣ. ನಿನ್ನ ಸಲುವಾಗಿ ಎಳಗಾಲ ನನ್ನ ಜೀವನ ಮೆಚ್ಚ ಬರದಿತ್ತ ಚಿಲ್ಲರ ಹೆಣ್ಣ. ಹಾದಿಗೆ ಸಾವಿರ ಹುಡುಗರ ನೋಡ್ತಾರ ಮಾಸ್ತರ್ನ ಇಂಥ ಮಾಸ್ತರನ. ಹಾದಿಗೆ ಸಾವಿರ ಹುಡುಗರ ನೋಡ್ತಾರ ಮಾಸ್ತರನ ಇಂಥ ಮಾಸ್ತರನ.
ಅದ ಮಾಲಿ,
ಇದ ಮಾಲ್ರಿ.
ಅದ ಮಾಲೆ. ಹಂಗಾದ್ರ ಮೊಬೈಲ್ದಾಗ ಮಕ್ಕಳ ಮಾಡೋನ್ ತಗೋ. ಹೌದಿಲ್ಲ ಮತ್ತ
ಮೊಬೈಲ್ದಾಗ ಹೆಂಗ್ ಮಾಡಾಕ್ ಬರ್ತೈತ್ರಿ?
ನಾ ಮಾಡ್ತೀನಿ, ಋಷಿ ಮಾಡ್ಕೊಳಕತ್ತ.
ಅದು ನಾವು ಮಾಡ್ರ ಆಟಿ ಐತ್ ಕರೆ ರೀ.
ಹಾ
ನಾವು ಮಾಡಬೇಡ ಬಿಟ್ಟೈದ್ರಿ ಮೊಬೈಲ್ದಾಗ ಗಾವ್ ಅನ್ಸಂಗಿಲ್ರಿ.
ಆಯ್ತು ಬಿಡಪ್ಪ, ಅಕ್ಕ ಅರತ್ ಕರಿ, ತಂಗಿ ಅರತ್ ಕರಿ, ಕಡೆಗೆ ಮದುವೆ ಮಾಡಿಕೊಟ್ಟಿ.
ಅಲ್ಲೋ ದೋಸ್ತ, ಇದನ್ನೆಲ್ಲ ಮಾಡಿ ನಮ್ಮಿಬ್ಬರನ್ನು ಜೋಡ್ ಮಾಡಿ ಬಿಟ್ಟು ಹೋಗೋಯಪ್ಪ.
ಕಾಕಿ ಕಾಕಿಗೆ ಜೋಡಾತ್ರಿ, ಪಂಚಾಯತಿ ಪಗಾರ ಇಲ್ಲದಂಗ ನನಗಾತ್ರಿ. ನಾಳೆ ತಿಂಗಳ ಅಂಗನವಾಡಿ ಮೇಡಮ್ರ ಜೊತೆ ಮದುವೆ ಐತ್ರಿ, ಬರ್ರಿ ಬರ್ರಿ.
ಹೌದಪ್ಪ, ಆಯ್ತು ಬಿಡ್ರಾಜ, ಕೈ ಕೈ ಕುಡ್ಸಿರ ಅವ್ರು ಹೇಳ್ದಂಗ ಕೇಳ್ತೀಯಲ್ಲೋ ನೀನು. ನಾಳೆ ನಿನ್ ದೋಸ್ತ್ ಹೇಳಿರ ಹೇಳಿರ್ತಾರೆ, ಏನಾರ ಮಾಡ್ತವ, ಕೈ ಮ್ಯಾಗ ಕೈ ಹಾಕ್. ಇದ ಮದುವೆ. ಅಣ್ಣ ಅಣ್ಣ ಆಶೀರ್ವಾದ ಮಾಡೋಣ. ತಂಗಿ ಅಣ್ಣೋ, ತಂಗಿ ಹೋಗಿ ಬಾ ಅಣ್ಣ, ತಂಗಿ ಅಣ್ಣೋ ಅಣ್ಣೋ ಯಾ ಅಣ್ಣ ಯಾ ಅಣ್ಣ.
ದೋಸ್ತ ನಾಚ ಬೇಡ ಯಪ್ಪ.
ಅನ್ನಂತಲಲ್ಲೋ
ಏನತ್ತ ಅವ
ಹೋಗದಳಲ್ಲೋ
ನನ್ನ ಕೊಂದ ಒಗದಳಲ್ಲೋ.
ಏನಂದ?
ಅಣ್ಣ ಅಂದಳಲ್ಲೋ, ಅಣ್ಣ ಕೊಂದ
ಅವೇನಂದೆ? ತಂಗಿ ಏನಕತ್ತಾನ?
ತಂಗಿ ಅಂದನಲ್ಲೋ,
ಅನ್ನ ಅಂತಳಲ್ಲೋ ನನ್ನ ಕೊಂದವಗಳಲ್ಲೋ, ಅನ್ನ ಅಂತಳಲ್ಲೋ ನನ್ನ ಕೊಂದವಗಳಲ್ಲೋ.
ತಂಗಿ ಅಂದನಲ್ಲೋ ನನ್ನ ಕೊಂದ ಒಗದನಲ್ಲೋ, ತಂಗಿ ಅಂದನಲ್ಲೋ ನನ್ನ ಕೊಂದ ಒಗದನಲ್ಲೋ. ಪ್ರೀತಿ ಪ್ರೇಮ ಮಾಡಿ ನನ್ನ ತಂಗಿ ಅಂದನಲ್ಲೋ, ಪ್ರೀತಿ ಪ್ರೇಮ ಮಾಡಿ ನನ್ನ ತಂಗಿ ಅಂದನಲ್ಲೋ, ತಂಗಿ ಅಂದನಲ್ಲೋ ನನ್ನ ಕೊಂದ ಒಗದನಲ್ಲೋ, ತಂಗಿ ಅಂದನಲ್ಲೋ ನನ್ನ ಕೊಂದ ಒಗದನಲ್ಲೋ. ಅರ್ಸಿನ ಮೈಯಾಗ ಬರತ್ತ ನಿಂದ್ರಬಾರ್ದು, ಅದಕ್ಕೆ ಪಟ್ನ ದೇವಸ್ಥಾನಕ್ಕೆ ಹೋಗೋಣ ಬಾ.
ಹೋಗುನು ನಡ್ರಿ. ನಾವು ದೇವಸ್ಥಾನಕ್ಕೆ ಹೋಗಿ ಏನೇನೋ ಏನೇನೋ ನಮ್ಮ ಊರ್ ಹನುಮಪ್ಪಗ ಅತ್ಯಕ ಬೇಡ್ಕೊಂಡ ಬೇಡ್ಕೊಂತ.
ಹರಿ ಹೊಂಟೈತಿ ನೋಡೋ ನವ ಪಾರಿವಾಳ, ಹರಿ ಹೊಂಟೈತಿ ನೋಡೋ ನನ್ನ ಪಾರಿವಾಳ. ರಾತ್ರಿ ಹಗಲಿ ನಿದ್ದಿಂದ ತಿಂದಿಲ್ಲ ಕೋಳ, ರಾತ್ರಿ ಹಗಲಿ ನಿದ್ದಿಂದ ತಿಂದಿಲ್ಲ ಕೋಳ. ಹರಿ ಹೊಂಟೈತಿ ನೋಡ ನನ್ನ ಪಾರಿವಾಳ, ಹರಿ ಹೊಂಟೈತಿ ನೋಡ ನನ್ನ ಪಾರಿವಾಳ. ರಾತ್ರಿ ಹಗಲಿ ನಿದ್ದಿಂದ ತಿಂದಿಲ್ಲ ಕೋಳ, ರಾತ್ರಿ ಹಗಲಿ ನಿದ್ದಿಂದ ತಿಂದಿಲ್ಲ ಕೋಳ, ರಾತ್ರಿ ಹಗಲಿ ನಿದ್ದಿಂದ ತಿಂದಿಲ್ಲ ಕೋಳ, ರಾತ್ರಿ ಹಗಲಿ ನಿದ್ದಿಂದ ತಿಂದಿಲ್ಲ ಕೋಳ. ಭಾಷಾ
ಅಲ್ಲ, ಈಗ್ಯಾರ ಏನಾಗಿಲ್ಲ. ಗಟ್ಟಿ ಮನಸ್ಸ ಮಾಡ ಬರತೀನ ನಿನ್ನ ಜೋಡ, ಗಟ್ಟಿ ಮನಸ್ಸ ಮಾಡ ಬರತೀನ ನಿನ್ನ ಜೋಡ. ನನ್ನ ಕೈ ನೀ ಬಿಡಬ್ಯಾಡ, ಕಟಕರ ನೀನು ಕೊಡಬ್ಯಾಡ, ಜಿಗಿತೇನ ಬಾವಿ ಜಿಗಿತೇನ, ಕೊಡ್ತಾರ ನನ್ನ ಕೊಡತಾರ.
ಲವ್ ಮಾಡಿದಂಗ ಮಾಡಿ ಮಳ್ಳಿ ಶಿರೋಳ ಲಕ್ಷ್ಮಿ ಕಡಿಕು ಕೊಟ್ಟುದ ಕೊಳ್ಳಿ. ನಿನ್ನ ನೆನಪಿಗಂತ ಕೈಯಾಗ ಕೊಟ್ಟೋದ ನೈಂಟಿ ಬಾಟ್ಲಿ. ಲವ್ ಮಾಡಿದಂಗ ಮಾಡಿ ಮಳ್ಳಿ ಕಡಿಕು ಕೊಟ್ಟದ ಕೊಳ್ಳಿ. ನಿನ್ನ ನೆನಪಿಗಂತ ಕೈಯಾಗ ಕೊಟ್ಟೋದ ಶರೀರ ಬಾಟ್ಲಿ. ನಿನ್ನ ನೆನಪಿಗಂತ ಕೈಯಾಗ ಕೊಟ್ಟ.